Adhya newsನ ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಚನ್ನಗಿರಿ ಪಟ್ಟಣದ ಬೆಸ್ಕಾಂ ಇಲಾಖೆ ಪಟ್ಟಣದ AK colony ಹಾಗೆಯೇ ದೊಂಬರ ಕಾಲೋನಿ ಹಾಗೆಯೇ ಚನ್ನಗಿರಿ ಪಟ್ಟಣದ ಮುಖ್ಯ ರಸ್ತೆ ಮತ್ತು ವಿವಿಧ ಕಡೆಗಳಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದಂತಹ ಗಣೇಶನನ್ನು ಭಾನುವಾರ ವಿಜೃಂಭಣೆಯ ಮೆರವಣಿಗೆಯ ಮೂಲಕ ಪಟ್ಟಣದ ಗಣಪತಿ ಹೊಂಡದಲ್ಲಿ ವಿಸರ್ಜನೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೆಸ್ಕಾಂ ನೌಕರರು ಗಣೇಶನನ್ನು ಅದ್ಧೂರಿಯ ಮೆರವಣಿಗೆಯೊಂದಿಗೆ ವಿಸರ್ಜನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿದರು. ಹಾಗೆಯೇ AE ಆದಂತಹ ಭರತ್ ಹಾಗೆಯೇ ಶಿವಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು.
ದಾವಣಗೆರೆ ಜಿಲ್ಲೆ ಚನ್ನಗಿರಿಯ ಬೆಸ್ಕಾಂ ಗಣಪತಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ವಿಜೃಂಭಣೆಯಿಂದ ಒಂದು ಗಣಪತಿಯನ್ನು ಪ್ರತಿಷ್ಠಾಪಿಸಿ ಅದನ್ನು 5 ದಿನಗಳ ಕಾಲ ಅದಕ್ಕೆ ವಿಶೇಷವಾದ ಪೂಜೆ ಅಲಂಕಾರಗಳನ್ನೆಲ್ಲ ಮಾಡಿ ಈಗ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಯಾವುದೇ DJ ಇಲ್ಲದೆ ಏನೂ ಇಲ್ಲದೆ ಸರಳವಾಗಿ ಕಲಾಮೇಳಗಳ ಜೊತೆ ಕಲಾಮೇಳಗಳು ವಿವಿಧ ಕಲಾಮೇಳಗಳ ಸಮೇತವಾಗಿ ವಿಜೃಂಭಣೆಯಿಂದ ಏನು ಟೌನಿನ ಪ್ರಮುಖ ಬೀದಿಗಳು ಬರ್ತಾವ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಅದನ್ನು ಸೂಕ್ತವಾದ ರೀತಿಯಲ್ಲಿ ಹೊಂಡದಲ್ಲಿ ವಿಸರ್ಜನೆ ಮಾಡಬೇಕು ಅಂತೇಳಿ ಹೊರಟಿದ್ದೀವಿ.
ಪವಾರ್, ಚನ್ನಗಿರಿ.
ಹಾಗಾಗಿ ಇಲ್ಲಿವರೆಗೂ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಕರಿಸಿದ ಎಲ್ಲ ನಮ್ಮ ಎಂಪ್ಲಾಯೀಸ್ಗಳಿಗೂ ಹಾಗೂ ಜನಪ್ರತಿನಿಧಿಗಳಿಗೂ ಎಲ್ಲ ಜನಸಾಮಾನ್ಯರಿಗೂ ಶುಭ ಕೋರುತ್ತಾ ಈ ಮುಂದಿನ ಈ ಗಣಪತಿ ಏನು ಪ್ರತಿಷ್ಠಾಪನೆ ಮಾಡ್ತೀವೋ ಅಲ್ಲಿವರೆಗೂ ಎಲ್ಲರಿಗೂ ಆಯುರ ಆರೋಗ್ಯ ಆಯುಷು ಕೊಟ್ಟು ಎಲ್ಲರಿಗೂ ಗಣಪತಿ ಒಳ್ಳೇದು ಮಾಡಲಿ.
ಎಷ್ಟನೇ ವರ್ಷದ ಗಣಪತಿ?
ಇಲ್ಲ, ಪ್ರತಿ ವರ್ಷನೂ ಇರುತ್ತೆ, ಇಷ್ಟು ವರ್ಷ ಅಂತೇನಿಲ್ಲ. ಹಂಗಿರೋದ್ರಿಂದ ಎಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಸದಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಎಲ್ಲರಲ್ಲೂ ಆಶಿಸ್ತಾ ಈ ಗಣಪತಿನ ವಿಸರ್ಜನೆ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ.
ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ.
ಮಹಾದೇವ್ ಹರ ಹರ ಮಹಾದೇವ್ ಹರ ಹರ ಮಹಾದೇವ್.
ರುದ್ರ, ದೇವ, ಹೇ ದೇವ, ಹೇ ಶಂಭುವೆ, ಬರುತ್ತಾರೆ ಬರುತ್ತಾರೆ ಪುರಹರನ ಪುತ್ರ, ಬರುತ್ತಾರೆ ಬರುತ್ತಾರೆ ಗೌರಿಯವರ ಪುತ್ರ. ನೀ ಬರುವ ಸಪ್ಪಳವನ್ನು ಕೇಳಿ ಈ ಚನ್ನಗಿರಿ ಶುಭ ಕ್ಷೇತ್ರದಲ್ಲಿ ನನ್ನ ತಾಳ ಮದ್ದಾಳಿಗೆ ಬಿಟ್ಟು ಎದ್ದು ಬಾರಯ್ಯ ಗಣಪ.